Good morning friends. ಯಾರ್ಯಾರಿಗೆ ನನ್ನ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದೆ ಅಂತ ನಾನು ಕೇಳಿದ್ದೆ. ಸೊ ಅದರಲ್ಲಿ ಕೆಲವೊಬ್ಬರು ಹೇಳಿದರು, ಅಕ್ಕ ನಿಮ್ಮ ಬಗ್ಗೆ ತಿಳ್ಕೋಬೇಕು, ನಿಮ್ಮ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದರು. ಸೊ ನಾನು ಅದಕ್ಕಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ತುಂಬ ಸ್ಟ್ರೈಟ್ ಫಾರ್ವರ್ಡ್, ನನ್ನ ಮನಸ್ಸಲ್ಲಿ ಏನು ಬರುತ್ತೆ ಅದನ್ನೇ ನಾನು ಮಾಡ್ತೀನಿ. ಸೊ ನಾನು ಯಾರು ತಲೆಗೆ ಕೆಡಿಸ್ಕೊಳ್ಳಲ್ಲ, ಯಾರು ನನ್ನ ಬಗ್ಗೆ ಏನೇ ಮಾತಾಡಲಿ, ಸೊ ನಾನು ಅದು ತಲೆ ಕೆಡಿಸ್ಕೊಂಡು ಹೋಗಲ್ಲ. ಸೊ ತುಂಬ ಜನ ನನ್ನನ್ನು ಅವಮಾನ ಮಾಡಿದ್ದಾರೆ, ನೀನು ಇರೋದು ಹೀಗೆ, ನೀನು ನೋಡೋಕೆ ಚೆನ್ನಾಗಿಲ್ಲ, ನಿನ್ನ ಲೈಫ್ ನೀನು ತುಂಬ ಕುಳ್ಳಿ, ನಿನ್ನನ್ನು ಯಾರು ಇಷ್ಟಪಡ್ತಾರೆ, ನೀನು ಹಿಂಗೆ ನೀನು ಹಂಗೆ ಅಂತ. ಆದರೆ ಒಂದು ಮಾತು ತಿಳ್ಕೊಳ್ಳಿ, ನಾನು ಚೆನ್ನಾಗಿಲ್ದಿರಬಹುದು ಆಯಿತಾ, ನನ್ನ ಮನಸ್ಸು ಅಷ್ಟೇ ಪ್ಯೂರ್ ಇದೆ ಆಯಿತಾ. ಸೊ ನಾನು ಇಷ್ಟು ಕಷ್ಟಪಟ್ಕೊಂಡು ಇಲ್ಲಿ ಅವಮಾನನನ್ನೆಲ್ಲ ಸಹಿಸ್ಕೊಂಡು ಮೇಲೆ ಬರೋ ಕಾರಣ ನನ್ನ ಅಮ್ಮ. ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮನ್ನು ಬೆಳೆಸೋಕ್ಕೋಸ್ಕರ. ಇವಾಗೂ ಕೂಡ ಅವರು ಕೆಲ್ಸಕ್ಕೆ ಹೋಗ್ಬಿಟ್ಟು ನಮ್ಮನ್ನು ಸಾಕ್ತಾ ಇದ್ದಾರೆ. ನನಗೆ ಅಪ್ಪ ಇಲ್ಲ, ಹೇಳ್ಬೇಕಾಗಿದ್ರೆ ನನಗೆ ಅಪ್ಪ ಇಲ್ಲ. ಸೊ ನನ್ನ ಫ್ಯಾಮಿಲಿ ಯಾರ್ದು ಸಪೋರ್ಟ್ ಇಲ್ಲ, ನನ್ನ ಬ್ಯಾಕ್ಗ್ರೌಂಡ್ ಕೂಡ ತುಂಬ ಪುವರ್ ಇದೆ, ಯಾರು ಕೂಡ ಸಪೋರ್ಟ್ ಇಲ್ಲ. ನನ್ನ ಬ್ಯಾಕ್ಗ್ರೌಂಡ್ ಕೂಡ ತುಂಬ ಪುವರ್ ಇದೆ, ಯಾರು ಕೂಡ ನಮಗೆ ಇಲ್ಲಿ ತನಕ ನಮಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ನನ್ನ ಲೈಫಲ್ಲಿ ತುಂಬ ನಾನು ನೊಂದಿದ್ದೀನಿ, ತುಂಬ ನಾನು ಕಷ್ಟಪಟ್ಟು ಇಲ್ಲಿ ತನಕ ಬಂದಿರೋದು. ಇವಾಗ ನಾನು ಬೇಡ, ನಾನು ಹಾಗೆ ನಾನು ಹೀಗೆ ಅನ್ನೋರು ಕೂಡ ಇವಾಗ ನಾನು ಟ್ರೆಂಡಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ತುಂಬ ಜನ ನನ್ನ ಬೇಡ ಅನ್ನೋರು ಈಗ ಅವ್ರ ಸ್ಟೋರಿಗಳಿಗೆ ಮೆನ್ಷನ್ ಮಾಡ್ತಿದ್ದಾರೆ. ತುಂಬ ಅವಮಾನಗಳು ಸಹಿಸ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ ಫ್ರೆಂಡ್ಸ್. ನಾನು ಊಟಕ್ಕೋಸ್ಕರ ತುಂಬ ಚಿಕ್ಕ ವಯಸ್ಸಲ್ಲಿ ಭಿಕ್ಷೆಗೆ ಬೇಡಿ ಕೂಡ ತಿಂದಿರೋದಿದೆ, ಅವರಿಗೂ ಕೊಟ್ಟಿರೋ ಕೂಡ ತಿಂದಿರೋದಿದೆ. ನಾನು ತುಂಬ ಕಷ್ಟ ಹಸುವಿಂದ ಇದ್ದಿರೋದು ಇದೆ. ನಾನು ತುಂಬ ಕಷ್ಟದಲ್ಲಿ ಇಂದ ಮೇಲೆ ಬಂದಿರೋದು. ನನಗೆ ಅಪ್ಪ ಇಲ್ಲ, ನಾನು ತುಂಬ ಕಷ್ಟದಿಂದ ಮೇಲೆ ಬಂದಿರೋದು. ಸೊ ತುಂಬ ಲೈಫಲ್ಲಿ ನಾನು ತುಂಬ ಅನ್ವಯಿಸಿದ್ದೀನಿ ಫ್ರೆಂಡ್ಸ್, ನಾನು ತುಂಬ ಅನ್ವಯಿಸಿದ್ದೀನಿ, ಯಾರೂ ಇಲ್ದಿರ ತುಂಬ ಅನ್ವಯಿಸಿದ್ದೀನಿ. ಫ್ಯಾಮಿಲಿ ಸಪೋರ್ಟ್ ಇಲ್ಲ, ಏನಿಲ್ಲ, ಯಾರೂ ಇಲ್ಲ ನನ್ನ ಲೈಫಲ್ಲಿ. ತುಂಬ ಒಂಟಿ ಜೀವನ ನಂದು, ಯಾರೂ ಇಲ್ಲ ನನ್ನ ಲೈಫಲ್ಲಿ. ತುಂಬ ಕಷ್ಟಪಟ್ಟಿದ್ದೆ. ಅಮ್ಮ ನಮಗೋಸ್ಕರ ಈಗಲೂ ಕೂಡ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ದುಡ್ಕೊಂಡು ನಮ್ಮನ್ನು ಸಾಕ್ತಿದ್ದಾರೆ. ಅಂಥ ತಾಯಿಗೆ ನಾನು ಒಂದು ಸೆಲ್ಯೂಟ್ ಮಾಡ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಸೆಲ್ಯೂಟ್ ಮಾಡ್ತೀನಿ ಅಂಥ ತಾಯಿಗೆ. ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. ತುಂಬ ಕಷ್ಟಪಟ್ಟು ನಮಗೆ ಸಾಕ್ತಿದ್ದಾರೆ. ಇಲ್ಲಿ ತನಕ ನಮಗೆ ಯಾರ್ದು ಸಪೋರ್ಟ್ ಇಲ್ಲ, ನಾವಿರೋದು ತುಂಬ ಕಷ್ಟದಲ್ಲಿದ್ದೀವಿ. ಈಗಲೂ ಕೂಡ ನಾವು ತುಂಬ ಕಷ್ಟದಲ್ಲೇ ಇರೋದು. ಸೊ ನಾನು ಮುಂದೆ ಬರಬೇಕು ಅಂತ ಅಮ್ಮಂದು ಒಂದು ಆಸೆ. ನಾನು ಹೆಂಗಾದ್ರೂ ಮಾಡಿ ಮುಂದೆ ಹೋಗ್ಬೇಕು. ಯಾರ್ದು ಅವಮಾನ ಮಾಡಿದರೆ ನಾನು ಏನು ಅಂತ ತೋರಿಸ್ಬೇಕು, ಯಾರ್ದು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ, ಯಾರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಅಮ್ಮಂಗೆ ತುಂಬ ಆಸೆ ಇದೆ. ಅಪ್ಪ ಇಲ್ಲ ನನಗೆ, ಅಪ್ಪ ಚಿಕ್ಕ ವಯಸ್ಸಲ್ಲಿ ತೀರೋದ್ರು. ಅದು ಸ್ವಲ್ಪ ಫ್ಯಾಮಿಲಿಯಿಂದ ಅಪ್ಪ ತೀರೋದ್ರು. ಸೊ ನನಗೆ ಯಾರು ಇಲ್ಲ, ನಾನು ತುಂಬ ಕಷ್ಟದಲ್ಲಿ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ನನ್ನ ಬಗ್ಗೆ ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನಾನು ಬೇಡ ಅನ್ನೋರು ಇವಾಗ ಕೆಲವೊಬ್ರು ಬೇಕು ಅಂತ ಬರ್ತಿದ್ದಾರೆ. ಅದಕ್ಕೆ ಕಾರಣ ನಾನು ಟ್ರೆಂಡಲ್ಲಿರೋ ಕಾರಣ, ಅದಕ್ಕೆ ಕಾರಣ ನಿಮ್ಮಂಥ ಪ್ರೀತಿ ತೋರಿಸಿರೋದು ಜನಗಳು. ಅದಕ್ಕೆ ಕಾರಣ ನೀವೇ. ನಾನಿಷ್ಟು ಫೇಮಸ್ ಆಗ್ತೀನಿ ಅಂತ ನಾನು ಅನ್ಕೊಂಡಿದ್ದಿಲ್ಲ ಫ್ರೆಂಡ್ಸ್. ನಾನೇನೋ ನನ್ನ ಪಾಡಿಗೆ ನನಗೆ ಏನೋ ಚಿಕ್ಕ ಚಿಕ್ಕ ರೀಲ್ಸ್ ಏನೋ ಮಾಡಿಕೊಂಡು ಸುಮ್ಮನೆ ಇದೆ, ಅಪ್ಪು ಸರ್ ಅಭಿಮಾನಿ ಆಗಿ ಸುಮ್ಮನೆ ಇದೆ. ನಂದು ಡ್ರೀಮ್ ಏನಂದರೆ ಫ್ರೆಂಡ್ಸ್, ನಾನು ಈ ಕೈ ಕಾಲು ಇಲ್ದಿರೋರಿಗೆ ಸಹಾಯ ಮಾಡಬೇಕು, ಮತ್ತು ಮನೆ ಇಲ್ದಿರೋರಿಗೆ ಏನಾದರೂ ಕೈಲಿ ಆಗಿದ್ದು ಮಾಡಬೇಕು. ಹ್ಯಾಂಡಿಕ್ಯಾಪ್ ನಮ್ಮ ಥರ ಕುಳ್ಳಿದಿರ್ತಾರಲ್ಲ, ಕುಳ್ಳಿ ಆಗಲಿ, ಕಾಲು ಕೈ ಇಲ್ದಿರೋರು ಎಂಥವರೇ ಆಗಲಿ ಅಂಥವ್ರಿಗೆ ಸಹಾಯ ಮಾಡಬೇಕು. ದಯವಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಅಂಥವ್ರಿಗೆ ಯಾವತ್ತೂ ಕೂಡ ಅವಮಾನ ಮಾಡಬೇಡಿ, ಕೀಳಾಗಿ ನೋಡಬೇಡಿ ಫ್ರೆಂಡ್ಸ್. ಎಲ್ಲ ನಾವು ಕೂಡ ನಿಮ್ಮಾಗೆ ನಿಮಗೆ ಅಂದ ಚಂದ ದೇವ್ರು ಕೊಟ್ಟಿರ್ಬೋದು, ಆದರೆ ನಮಗೆ ಅಂದ ಚಂದ ಕೊಟ್ಟಿಲ್ಲ ಅಂದ್ರೂ ನಮ್ಗೆ ಏನೋ ಒಂದು ಟ್ಯಾಲೆಂಟ್ ಅಂತ ಏನಾದ್ರು ಕೊಟ್ಟಿರ್ತಾರೆ, ಏನೋ ಪ್ರತಿಭೆ ಅಂತ ಕೊಟ್ಟಿರ್ತಾರೆ. ದಯವಿಟ್ಟು ಯಾರನ್ನೂ ಕೀಳಾಗಿ ನೋಡಬೇಡಿ ಫ್ರೆಂಡ್ಸ್. ತುಂಬ ಕಷ್ಟದಲ್ಲಿ ಇದ್ದೀವಿ ನಾವು ಬಡ ಮಕ್ಕಳು ಫ್ರೆಂಡ್ಸ್, ನಮ್ಮನ್ನ ಬೆಳೆಸಿ ಫ್ರೆಂಡ್ಸ್. ಅದು ಬಿಟ್ಬಿಟ್ಟು ನಮ್ಮ ಬಗ್ಗೆ ಇಲ್ದಿರೋದೆಲ್ಲ ಆರೋಪನ ಮಾಡಬೇಡಿ ಫ್ರೆಂಡ್ಸ್. ನೀನು ಹಂಗೆ ನೀ ಹಿಂಗೆ ಅಂತ ನನ್ಗೆ ತುಂಬ ಅವಮಾನ ಸಹಿಸ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಮ್ಮಂಥ ಮಕ್ಕಳಿಗೆ ಸಹಾಯ ಮಾಡಿ ಫ್ರೆಂಡ್ಸ್. ಆದರೂ ನಮ್ಮಂಥ ಮಕ್ಳಿಗೆ ಸಹಾಯ ಮಾಡಿ ಫ್ರೆಂಡ್ಸ್. ಎಲ್ಲೇ ಇರಲಿ ನಮ್ಮಂಥ ಮಕ್ಕಳಿಗೆ, ಕುಳ್ಳಿಕ್ಕಿರೋರ್ ಮಕ್ಕಳಾಗಲಿ, ಕೈ ಕಾಲು ಇಲ್ದಿರೋರಾಗಲಿ, ಕಣ್ಣಿಲ್ದಿರೋರಾಗಲಿ, ಅಪ್ಪ ಅಮ್ಮ ಇಲ್ದಿರೋರಾಗಲಿ, ಅಂಥವ್ರಿಗೆ ಸಹಾಯ ಮಾಡಿ ಫ್ರೆಂಡ್ಸ್. ಯಾವತ್ತೂ ಅಂಥವ್ರನ್ನ ಕೀಳಾಗಿ ನೋಡಬೇಡಿ ಫ್ರೆಂಡ್ಸ್. ಯಾಕಂದ್ರೆ ಹೇಳ್ತಿರೋದು, ಅಂಥವ್ರು ಯಾವ ತಪ್ಪು ಮಾಡಿದ್ದಾರೆ ಭೂಮಿಯಲ್ಲಿ ಹುಟ್ಟಕ್ಕೆ ದೇವರು ಅಂಥವ್ರ ಮೇಲೆ ಕರುಣೆ ಇಲ್ದಿರೋ ಸೃಷ್ಟಿ ಮಾಡಿರ್ತಾರೆ. ನಿಜ ಹೇಳ್ತೇನೆ, ನಾನು ಅನ್ವಯಿಸ್ತಾ ಇರೋದು ತುಂಬ ಇದೆ. ನಾನು ತುಂಬ ಹೋಗೋ ಕಡೆ ಎಲ್ಲ ನೀನು ಕುಲ್ಲಿ ಇದೆಯಾ, ನೀನು ಹಿಂಗಿದ್ಯಾ, ನೀನು ಹಂಗಿದ್ಯಾ. ಫ್ರೆಂಡ್ಸು ಕೂಡ ಸಪೋರ್ಟ್ ಇಲ್ಲ ಫ್ರೆಂಡ್ಸು ಕೂಡ ಸಪೋರ್ಟ್ ಇಲ್ಲ. ಈಗ ಏನೋ ಟ್ರೆಂಡಲ್ಲಿ ಇದ್ದೀನಿ ಅಂತೇಳಿ ತುಂಬ ಜನ ಈಗ ಸ್ಟೋರಿ ಮೆನ್ಷನ್ ಮಾಡ್ತಾ ಇದ್ದಾರೆ. ನಾನು ಬೇಡ ಅಂದಿರೋರು ಫ್ರೆಂಡ್ಸ್ ಕೂಡ, ಅವ್ರ ಬುದ್ಧಿ ಕೂಡ ನನಗೆ ಗೊತ್ತಿದೆ ಫ್ರೆಂಡ್ಸ್. ನನ್ನ ಜೊತೆ ಚೆನ್ನಾಗಿರ್ತಾರೆ, ನಾನು ಹೋದ್ಮೇಲೆ ನನ್ನ ಬಗ್ಗೆ ಇನ್ನೇನು ಹೇಳ್ತಾರೆ.
ತುಂಬ ಅನ್ವಯಿಸಿದ್ದೀನಿ ಫ್ರೆಂಡ್ಸ್. ಅಪ್ಪ ಇಲ್ದಿರ ತುಂಬ ಅನ್ವಯಿಸಿದ್ದೀನಿ ನಾನು. ತುಂಬ ಕಷ್ಟಪಟ್ಟು ಬೆಳೀತಾ ಇರೋದು ಫ್ರೆಂಡ್ಸ್. ದಯವಿಟ್ಟು ನಮ್ಮಂಥ ಮಕ್ಳ ಮೇಲೆ ಇಲ್ದಿರ ಆರೋಪ ಯಾರು ಮಾಡಬೇಡಿ ಫ್ರೆಂಡ್ಸ್. ತುಂಬ ಬೇಜಾರಾಗುತ್ತೆ. ನನ್ನ ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟೇ ಫ್ರೆಂಡ್ಸ್. ನಾನು ಇಷ್ಟೇ ಕಷ್ಟಪಡ್ಕೊಂಡು ತುಂಬ ಮೇಲೆ ಬರ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಎಲ್ಲ ನನ್ನ ಮೇಲೆ ಹಿಂಗೆ ಇರಲಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರಿಗೂ ನಿಮ್ಮಿಂದಲೇ ನಾನು ಫ್ರೆಂಡ್ಸ್. ದಯವಿಟ್ಟು thank you friends. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇದರಲ್ಲೂ ಯಾರಿಗಾದ್ರೂ ತಪ್ಪು ಮಾಡಿದರೆ, ಯಾರಿಗಾದ್ರೂ ನಾನು ಏನಾದರೂ ಮಾಡಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್. ನನ್ನ ಲೈಫಲ್ಲಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ನನಗೆ ಅಪ್ಪ ಇಲ್ಲ ಫ್ರೆಂಡ್ಸ್, ನಿಜ ಹೇಳ್ತಾ ಇದ್ದೀನಿ, ನನಗೆ ಅಪ್ಪ ಇಲ್ಲ. ನಾನು ಅಪ್ಪನ ಮುಖ ನಾನು ನೋಡಿದ್ದೀನೋ ಇಲ್ಲೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಲ್ಲಿ ನೋಡಿದ್ದೀನಿ ಅಷ್ಟೇ. ಆದರೆ ಅದ್ರ ಮೇಲೆ ನನಗೆ ಏನೂ ಜ್ಞಾಪನ ಇಲ್ಲ. ತುಂಬ ಕಷ್ಟದಲ್ಲಿ ಬೆಳೆದಿರೋದು. ನನ್ನ ಫ್ಯಾಮಿಲಿ ಯಾರೂ ಸಪೋರ್ಟ್ ಇಲ್ಲ ಫ್ರೆಂಡ್ಸ್. ಈಗ ಏನೋ ಮೇಲೆ ಬರ್ತಾ ಇದ್ದೀನಿ ಅಂತೇಳಿ ಈಗ ಸಪೋರ್ಟ್ ಮಾಡ್ತಿದ್ದಾರೆ ಹೊರ್ತು ನನಗೆ ಮುಂಚೆಯಿಂದ ಯಾರೂ ಸಪೋರ್ಟ್ ಇಲ್ಲ. ನಾವಿರೋದು ತುಂಬ ಕಷ್ಟದಲ್ಲಿ ನಾನು ಇರೋದು ಫ್ರೆಂಡ್ಸ್. ನಾವು ಒಂದೊಂದು ಊಟಕ್ಕೋಸ್ಕರನೂ ಕಷ್ಟಪಟ್ಟಿದ್ದು, ಒಬ್ರೊಬ್ರ ಹತ್ರ ತಿನ್ಕೊಂಡು ಬೇಡಿ ತಿಂದಿರೋದು ಇದೆ ಫ್ರೆಂಡ್ಸ್, ಅಳಸಿದೆಲ್ಲ ತಿಂದಿರೋದು ಇದೆ ಫ್ರೆಂಡ್ಸ್. ಆ ಥರ ಬೆಳೆದಿರೋದು ಫ್ರೆಂಡ್ಸ್ ನಾನು. ದಯವಿಟ್ಟು ನನ್ನ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಎಲ್ಲ ಯೋಚನೆ ಮಾಡಿ. ನಾನು ನೀವು ತಿಳ್ಕೊಂಡಿರೋ ಥರ ಕೆಟ್ಟವಳು ಅಂತೂ ಅಲ್ಲೇ ಅಲ್ಲ. ನಾನು ಯಾವತ್ತೂ ಮೋಸ ಮಾಡಿಲ್ಲ ನನ್ನ ಜೀವನದಲ್ಲಿ. ಮೋಸ ಅದು ಇದು ಬೇರೆಯವರಿಂದ ಆಗಿದೆ ಹೊರತು ನಾನು ಯಾರಿಗೂ ಮೋಸ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ನಾನು ಯಾರಿಗೂ ಮೋಸ ಮಾಡೋಕ್ಕೆ ಹೋಗಿಲ್ಲ. ಯಾರಿಗೂ ನಾನು ಇಲ್ಲಿ ತನಕ ಕೆಟ್ಟದ್ದು ಬಯಸಿರೋರಲ್ಲ ಫ್ರೆಂಡ್ಸ್. ನಾನು ಎಲ್ಲರಿಗೂ ಸಹಾಯ ಮಾಡಬೇಕು ಅಂತ ತುಂಬ ಆಸೆ ಇದೆ ಫ್ರೆಂಡ್ಸ್. ಕೈ ಕಾಲು ಇಲ್ದಿರೋರಿಗೆ, ನಾನು ಬಡವ ಮಕ್ಕಳು ನೋಡುವಾಗ ನಂಗೆ ಕರುಣೆ ಬರುತ್ತೆ ಫ್ರೆಂಡ್ಸ್. ಯಾಕೆಂದರೆ ನಾನು ಹಾಗೆ ಬೆಳೆದಿರೋದು ಫ್ರೆಂಡ್ಸ್. ಸೊ ನಾನು ಎಲ್ಲೇ ಎಲ್ಲೇ ಕಣ್ಣಿಲ್ದಿರೋರು, ಕಾಲಿಲ್ದಿರೋರು ಎಲ್ಲೇ ಭಿಕ್ಷೆ ಬೇಡ್ತಾ ಇದ್ರು ನಾನು ಅವ್ರಿಗೆ ಏನಾದರೂ ಒಂದು ಕೊಡದೆ ಹೋಗಲ್ಲ ಫ್ರೆಂಡ್ಸ್. ಅದು ನನ್ನ ಜೊತೆಲಿರೋರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್. ನಾನು ಏನೇ ಕೊಡದೆ ಹೋಗಲ್ಲ ಫ್ರೆಂಡ್ಸ್. ನನ್ನ ಹತ್ರ ದುಡ್ಡಿದೆಯೋ ಇಲ್ವೋ ನಾನು ಅದೇ ಯೋಚನೆ ಮಾಡಲ್ಲ. ಅವ್ರಿಗೆ ಸಹಾಯ ಮಾಡೋದು ನಂದು ಒಂದು ಗುಣ ಇದೆ ಫ್ರೆಂಡ್ಸ್. ದಯವಿಟ್ಟು ಯಾರು ನನ್ನ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಆಯಿತಾ ಫ್ರೆಂಡ್ಸ್. ಎಂತ ಗೊತ್ತಾ, ಇವಾಗ ನಾನು ಟ್ರೆಂಡಲ್ಲಿದ್ದೆ, ಇವಾಗ ಟ್ರೋಲ್ ಮಾಡಿದ್ದಾರೆ ನನ್ನ ಅಂತ. ಅವರು ಟ್ರೋಲ್ ಮಾಡಿದ್ದು ಕೆಟ್ಟದಾಗಿ ಟ್ರೋಲ್ ಮಾಡಿಲ್ಲ ಫ್ರೆಂಡ್ಸ್. ನಾನು ಕೆಟ್ಟದಾಗಿ ಟ್ರೋಲ್ ಮಾಡಿ ನಾನು ಯಾವ ಕೆಲಸ ಕೆಟ್ಟದ್ದು ಮಾಡಿಲ್ಲ ಆಯಿತಾ. ನನ್ನ ಲೈಫಲ್ಲಿ ಏನೇ ಆಗಿರ್ಬೋದು ಆಯಿತಾ, ಆದರೆ ನನ್ನಿಂದ ಏನೂ ಆಗಿಲ್ಲ ಫ್ರೆಂಡ್ಸ್. ನನ್ನಿಂದ ಯಾವ ತಪ್ಪು ಆಗಿಲ್ಲ ಫ್ರೆಂಡ್ಸ್ ಆಯಿತಾ. ನನ್ನ ಲೈಫಲ್ಲಿ ಏನೇ ಆಗಿರ್ಬೋದು, ಆದರೆ ನನ್ನಿಂದ ಯಾವ ತಪ್ಪು ಆಗಿಲ್ಲ. ಸೊ ಇನ್ ಟ್ರೋಲ್ ಮಾಡಿರೋರು ಕೆಟ್ಟವರು ಅಂತ ಹೇಳಕ್ಕೋಗಲ್ಲ ಆಯ್ತಾ. ಅವರಿಂದನೇ ನಾನು ಇಲ್ಲಿ ಇರೋದು ಫ್ರೆಂಡ್ಸ್. ನನಗೆ ಆ ಪ್ರೀತಿ ಇದೆ ಫ್ರೆಂಡ್ಸ್, ಆ ರೆಸ್ಪೆಕ್ಟ್ ಇದೆ ಫ್ರೆಂಡ್ಸ್. ಏನಕ್ಕೆ ಅಂದರೆ ಅವರಿಂದನೇ ನಾವು ಇಲ್ಲಿ ಇರೋದು. ಯಾರೋ ನಮ್ಮನ್ನ ಟ್ರೋಲ್ ಮಾಡಿದ್ರು ಅಂದರೆ ಕೆಟ್ಟ ರೀತಿಲಿ ಅವ್ರು ಮಾಡಿಲ್ಲ ಆಯ್ತಾ, ಒಳ್ಳೆ ರೀತಿಲೇ ಮಾಡಿರೋದು. ಅವ್ರಿಗೂ ಒಂದು ನಾನು ಬೆಳಿಬೇಕು ಅಂತ ಒಂದು ಆಸೆ ಇದೆ. ಸೊ thank you ಅವ್ರಿಗೂ ಅದೇ ಹೇಳ್ತಾ ಇರೋದು, ಅವತ್ತು ಅದೇ ಹೇಳಿರೋದು, ಇವಾಗೂ ಅದೇ ಹೇಳ್ತಾ ಇದ್ದೀನಿ, thank you ಅಂತಾನೆ. ಸೊ ನಾನು ಆದರೆ ನನ್ನ ಟ್ರೋಲ್ ಆಗಿರೋರೆಲ್ಲ ಕೆಟ್ಟವ್ರು ಆಗಲ್ಲ ಫ್ರೆಂಡ್ಸ್ ಆಯ್ತಾ. ಟ್ರೋಲ್ ಆಗಿರೋರೆಲ್ಲ ಕೆಟ್ಟವ್ರು ಆಗಲ್ಲ, ಹಿಂಗೆ ಟ್ರೋಲ್ ಮಾಡೋರೆಲ್ಲ ಕೆಟ್ಟವ್ರಲ್ಲ ಆಯ್ತಾ. ಅವ್ರಿಗೂ ಒಂದು ಮನಸ್ಸಿದೆ, ನಮಗೂ ಮನಸ್ಸಿದೆ. ಸೊ ಟ್ರೋಲ್ ಆಗೋರೆಲ್ಲ ಕೆಟ್ಟವ್ರು ಅಲ್ಲ, ದಯವಿಟ್ಟು ಅದ್ರ ಕಲ್ಪನೆ ತಗೋಬೇಡಿ. ಯಾಕೆಂದ್ರೆ ನಾನು ಯಾವ ಕೆಟ್ಟ ಕೆಲಸ ಮಾಡಿಬಿಟ್ಟು ಟ್ರೋಲ್ ಆಗಿಲ್ಲ ಆಯ್ತಾ. ನಾನು ಯಾವ ಕೆಟ್ಟ ಕೆಲಸನೂ ನಾನು ಮಾಡೋಕೆ ಹೋಗಿಲ್ಲ. ನನ್ನ ಜೀವನದಲ್ಲಿ ಏನೇ ಆಗಿರ್ಬೋದು ಆಯ್ತಾ, ನನ್ನಿಂದ ಆಗಿರಲ್ಲ ಅದು ಆಯ್ತಾ. ನನ್ನಿಂದ ಯಾವ ತಪ್ಪು ಆಗಿಲ್ಲ, ನಾನು ಯಾರಿಗೂ ತಪ್ಪು ಮಾಡೋಕ್ಕೂ ಹೋಗಲ್ಲ ಆಯ್ತಾ. ನಾನು ತುಂಬ ಇನ್ನೋಸೆಂಟೇ ಆಯ್ತಾ, ತುಂಬ ಮುಗ್ಧೇನೆ ಆಯ್ತಾ. ಎಲ್ಲ ನನ್ಗೆ ಹೇಳ್ತಾರೆ ನೀ ಮುಗ್ಧೆ ಅಂತ, ನಿಜ ನಾನು ಮುಗ್ಧೇನೆ. ಈ ಮುಗ್ಧೆ ಕಾರಣ ಅಮ್ಮ ಆಯ್ತಾ. ನನ್ನ ಮುಖದಲ್ಲಿ ಈ ಸ್ಮೈಲ್ ಇದೆ ಆಯ್ತಾ, ಆ ಸ್ಮೈಲಿಂದ ನಾನು ತುಂಬಾ ನೊಂದಿರೋದು ಆಯ್ತಾ. ದಯವಿಟ್ಟು ಯಾರನ್ನೂ ತಿಳ್ಕೊಬೇಡಿ ನಗ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ನೋವೇ ಇರಲ್ಲ, ಅವ್ರ ಲೈಫಲ್ಲಿ ತುಂಬಾ ಹ್ಯಾಪಿಯಾಗಿರ್ತಾರೆ ಅಂತ ಅಲ್ಲ. ಅವ್ರು ಆಚೆ ಮಾತ್ರ ಹ್ಯಾಪಿಯಾಗಿರ್ತಾರೆ ಆಯ್ತಾ, ಒಳಗಡೆ ತುಂಬಾ ಸಂಕಟದಲ್ಲಿ ಇರ್ತಾರೆ. ನಾನು ನಿಜವಾಗ್ಲೂ ನಾನು ಕಣ್ ತುಂಬ ನಿದ್ದೆ ಮಾಡಿರೋಳಲ್ಲ ಆಯ್ತಾ. ಯಾವಾಗೂ ಕೊರ್ಕೊಂಡೇ ಇರೋದು, ಯಾವಾಗೂ ನನ್ನ ಲೈಫ್ ಬಗ್ಗೆ ಆಗಲಿ ಏನೇ ಆಗಲಿ ಯಾರೇನು ಒಂದು ಸಣ್ಣದು ಹೇಳಿದ್ರು ನನಗೆ ಬೇಜಾರಾಗ್ಬಿಡುತ್ತೆ. ಸೊ ನನ್ನ ಲೈಫಲ್ಲಿ ಆ ಥರ ಇರೋ ಹುಡುಗಿ ಆಯ್ತಾ. ನಾನು ನಿಜ ಹೇಳ್ತೀನಿ, ನಾನು ನಮ್ಮ ಕ್ಲಾಸಲ್ಲಿ ಅವರಿಂದನೂ ತುಂಬ ನೊಂದಿದ್ದೀನಿ ಆಯ್ತಾ. ಅವರು ನನಗೆ ಸಪೋರ್ಟ್ ಇಲ್ಲ, ಈಗ ಏನೋ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ, ಮುಂಚೆ ಯಾರೂ ಸಪೋರ್ಟ್ ಇಲ್ಲ ನನಗೆ, ತುಂಬ ಇದು ಮಾಡ್ತಿದ್ರು ಆಯ್ತಾ. ನಾನು ಸೆಕೆಂಡ್ PUCಯಲ್ಲಿ ಇರುವಾಗ ನಾನು ನಿಜವಾಗ್ಲೂ ನನಗೆ ಇಬ್ರು ಫ್ರೆಂಡ್ಸ್ ಇದ್ದಾರೆ, ಅವರಿಂದ ನಾನು ಇಷ್ಟು ಇರೋದು ಆಯ್ತಾ. ಅವರು ನನ್ಗೆ ತುಂಬ ಸಪೋರ್ಟಿವ್ ಲೈಫಲ್ಲಿ, ಅವರು ತುಂಬ ಸಪೋರ್ಟಿವ್, ನನ್ನ ಲೈಫಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರಿಂದ ನಾನು ಇಷ್ಟು ಮೋಟಿವ್ ಆಗಿರೋದು. ಆದರೆ ಒಂದು ಕಾರಣ ಫ್ಯಾಮಿಲಿ. ಫ್ಯಾಮಿಲಿ ಅಂದರೆ ಅಮ್ಮ, ಅಮ್ಮನಿಂದ ನಾನು ಇಷ್ಟು, ಅಮ್ಮ ನನ್ನ ಬ್ಯಾಕ್ ಬೋನ್ ಆಗಿದೆ, ಸ್ಟ್ರೆಂತು ಕೂಡ ಅವರು, ಅವರೇ ನನ್ನ ಸ್ಫೂರ್ತಿ, ಅವರೇ ನನ್ನದು ಪ್ರಾಣ ಕೂಡ, ಅವರಿಂದನೇ ನಾನು. ಸೊ ನಿಮ್ಮಿಂದ ನಾನು ದಯವಿಟ್ಟು ಯಾರ ಬಗ್ಗೆ ಹುಚ್ಚುವಾಗಿ ಮಾತಾಡಬೇಡಿ, ಅಂದರೆ ಕೆಟ್ಟದಾಗಿ ಮಾತಾಡಬೇಡಿ ಯಾರ ಬಗ್ಗೆನೂ ಆಯ್ತಾ. ಯಾರ ಬಗ್ಗೆ ಗೊತ್ತಿಲ್ದಿರಾ ಏನೇನೋ ಮಾತಾಡಕ್ಕೆ ಹೋಗ್ಬೇಡಿ ಆಯ್ತಾ. ಫಸ್ಟ್ ತಿಳ್ಕೊಳ್ಳಿ ಅವ್ರು ಏನು, ಅವ್ರು ಯಾಕೆ ಈಗಿದ್ದಾರೆ ಅಂತ. ಕುಳ್ಳಿಕ್ಕಿದ್ದವರೆಲ್ಲ ಕೆಟ್ಟವರಲ್ಲ ಆಯ್ತಾ. ದೇವರು ಸೃಷ್ಟಿ, ನಾವೇನು ಮಾಡೋಕ್ಕಾಗಲ್ಲ ಆಯ್ತಾ.
ಯಾರೋ ನನ್ನ ನೀನು ಹೈಟ್ ಎಷ್ಟು ಅಂತ ಕೇಳಿದ್ದಾರೆ. ಸೊ ನಾನು ಹೇಳ್ತಾ ಇದ್ದೀನಿ, ನನ್ನ ಹೈಟ್ ಬಂದ್ಬಿಟ್ಟು 4.2 ಅಷ್ಟೇ, ಆಯಿತಾ? ಅಷ್ಟೇ ಇರೋದು, ಓಕೆನಾ? ನನ್ನ ಹೈಟ್ ಇರೋದು ಅಷ್ಟೇ, ಓಕೆನಾ? ಸೊ ನಮ್ಮಂಥವ್ರನ್ನ ಹ್ಯಾಂಡಿಕ್ಯಾಪ್ ಅಂತೂ ಕೂಡ ಹೇಳ್ತಾರೆ, ಆಯಿತಾ? ನಾನು ಆ ಹೆಸರು ಕೇಳೋಕ್ಕೂ ನಂಗೆ ಇಷ್ಟ ಇಲ್ಲ. ಆ ಹೆಸರು ಯಾರಾದ್ರು ಹೇಳೋದು ತುಂಬ ಹರ್ಟ್ ಆಗ್ಬಿಡುತ್ತೆ ನನಗೆ. ಆದರೂ ನಾನು ತುಂಬ ಸಪೋರ್ಟಿವ್. ನಮ್ಮ ಕಾಲೇಜಲ್ಲಿ ತುಂಬ ಟೀಚರ್ಸ್ ಸಪೋರ್ಟಿವ್ ಇದೆ ಫ್ರೆಂಡ್ಸ್, ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ನಮ್ಮ ಕಾಲೇಜಲ್ಲಿರೋ ಎಲ್ಲರಿಗಿಂತ ಚಿಕ್ಕ ಹುಡುಗಿ ನಾನು. ಅವರೆಲ್ಲ ತುಂಬ ಹೈಟ್ ಇದ್ದಾರೆ, ನಾನು ತುಂಬ ಚಿಕ್ಕ ಹುಡುಗಿ, ಆಯಿತಾ? ಸೊ ನಮ್ಮ ಕಾಲೇಜಲ್ಲಿರೋ ಎಲ್ಲ ಲೆಕ್ಚರ್ ಆಗಲಿ, ಪ್ರಿನ್ಸಿ ಆಗಲಿ, ಎಲ್ಲರೂ ಸಪೋರ್ಟಿವ್ ಇದ್ದಾರೆ ನನಗೆ. ಸ್ಕೂಲಲ್ಲೂ ಅಷ್ಟೇ, ಎಲ್ಲ ಸಪೋರ್ಟಿವ್ ಆಗಿದ್ರು ಇದ್ದಾರೆ. ಅವ್ರಿಗೂ ಕೂಡ ನಾನು ಸೆಲ್ಯೂಟ್ ಮಾಡ್ತೀನಿ, ಅವ್ರಿಗೂ ಕೂಡ ಸೆಲ್ಯೂಟ್ ಮಾಡ್ತೀನಿ. ಸೊ ಅವ್ರಿಗೂ ಕೂಡ ನಾನು ತುಂಬ ಹೃದಯದಿಂದ ಧನ್ಯವಾದ ಅಂತ ತಿಳಿಸ್ತೀನಿ ಈ ಮೂಲಕ. ನಾನು ಏನು ಹೇಳಬೇಕು ಅಂತ ಮಾತು ಬರ್ತಾ ಇಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಗ್ತಿದೆ. ಲೈಫಲ್ಲಿ ತುಂಬ ನೊಂದಿದ್ದೀನಿ ಫ್ರೆಂಡ್ಸ್. ಯಾರೂ ಫ್ಯಾಮಿಲಿ ಕೂಡ ಸಪೋರ್ಟ್ ಇಲ್ಲ ಫ್ರೆಂಡ್ಸ್, ಯಾರು ಕೂಡ ನನಗೆ ಸಪೋರ್ಟ್ ಈಗ ಬೇಡ ಅಂತ ಹೇಳಿರೋರು ಕೂಡ ನನ್ನ ಲೈಫಲ್ಲಿ ಈಗ ಬರ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ಬೇಡ, ನಾನು ಹಂಗೆ, ನಾನು ಹಿಂಗೆ ಅಂತ ಹೇಳಿರೋರು ಕೂಡ ಈಗ ಸ್ಟೋರಿ ಆಗ್ತಾ, ಯಾರು ನನ್ನ ಸ್ಟೋರಿ ಹಾಕ್ತಿಲ್ದಿರೋರು ಇವಾಗ ನನ್ನ ಸ್ಟೋರಿ ಆಗ್ತಿದ್ದಾರೆ. ಆ ಮೂಲಕ ನಾನು ರೀಚ್ ಆಗಿದ್ದೀನಿ ಅಂದರೆ ನಿಮ್ಮಿಂದ friends. Thank you so much friends. ಇಷ್ಟು ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತೀನಿ ಫ್ರೆಂಡ್ಸ್. ತುಂಬ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಗುತ್ತೆ, ಮಾತು ಬರ್ತಾ ಇಲ್ಲ friends. Thank you so much.